ನಾನು ಒಂದು ಶಾಲೆಯ ಕಾರ್ಯದರ್ಶಿಯಾಗಿದ್ದು ಹಲವಾರು ಸಮಾಜ ಸೇವಾ ಕೆಲಸಗಳಲ್ಲಿ ಭಾಗಿಯಾಗಿರ್ತೇನೆ. ನಾನು ಈ ಒಂದು ಬೈಟ್ ಕೊಡಲಿಕ್ಕೆ ಮುಖ್ಯ ಕಾರಣ ಏನಂತಂದರೆ, ನಿನ್ನೆ ತಾನೇ ನನ್ನ ಒಂದು ವಾಟ್ಸಪ್ ಗ್ರೂಪಲ್ಲಿ ಒಂದು APK file CSC group government official ಅಂತಕ್ಕಂಥ ಒಂದು APK file ಬಂದಿತ್ತು. ಆ ಫೈಲನ್ನು ನಾನು ಓಪನ್ ಮಾಡಿದಾಗ ಅದು ನನ್ನ ಬ್ಯಾಂಕಿನ ಆನ್ಲೈನ್ ಅಕೌಂಟ್ ಬಗ್ಗೆ ಮಾಹಿತಿ ಕೇಳಿದಾಗ ನಾನು ಅದನ್ನು ಅವಾಯ್ಡ್ ಮಾಡಿದೆ, ತಳ್ಳು ಹಾಕಿದೆ. ಸೊ ನಂತರ ಒಂದು ದಿವಸ, ಅಂದರೆ 24 ತಾಸುಗಳ ನಂತರ ನಿನ್ನೆ ಶುಕ್ರವಾರ ಮಧ್ಯಾಹ್ನ 1:30ಗೆ ನನ್ನ ಒಂದು ವಾಟ್ಸಪ್ ಹ್ಯಾಕ್ ಮಾಡಿ, ಆ ನನ್ನ ವಾಟ್ಸಪ್ ಹ್ಯಾಕ್ ನಂತರ ನನ್ನ ನಂಬರಿಂದ ಹಲವಾರು ಗುಂಪುಗಳಿಗೆ ಅದೇ ಒಂದು ಫೈಲ್ ಫಾರ್ವರ್ಡ್ ಆಗಿರುತ್ತೆ. ಆ ಫೈಲ್ ಫಾರ್ವರ್ಡ್ ಆಗಿ ನನಗೆ ಕಾಲ್ಗಳು ಬಂದಾಗ ನಾನು ಮತ್ತೆ ನನ್ನ ವಾಟ್ಸಪ್ ಚೆಕ್ ಮಾಡಿದಾಗ ನನ್ನ ವಾಟ್ಸಪ್ ಹ್ಯಾಕ್ ಆಗಿ ಅದು ಆನ್ ಆಗ್ತಾ ಇಲ್ಲ. ಆ ಒಂದು ನಾನು ನೋಡಿದಾಗ ಮತ್ತೆ ನಾನು ಏನು ಮಾಡಬೇಕಂತ ನನಗೆ ದೋಷಲಾರದೆ ನಾನು ಅದನ್ನು ಸರಿಯಾದ ವಿಚಾರಣೆ ಮಾಡಿದಾಗ ಅದು ಒಂದು ಫೇಕ್ ಫಾರ್ವರ್ಡ್ ಆಗಿದೆ. ಆ ಒಂದು APK file open ಮಾಡೋದರಿಂದ ವಾಟ್ಸಪ್ ಹ್ಯಾಕ್ ಆಗ್ತಾ ಇದೆ ಮತ್ತು ಅವ್ರ ಅಕೌಂಟ್ನಲ್ಲಿ ಇರುವಂತಹ ದುಡ್ಡು ಕೂಡ ದೋಚಿ ಹೋಗ್ತಾ ಇದೆ ಅಂತಕ್ಕಂಥ ಒಂದು ನನಗೆ ಇನ್ಫಾರ್ಮೇಷನ್ ಬಂತು. ಹಾಗಾಗಿ ನಾನು ಒಂದು ಅದ್ರ ಬಗ್ಗೆ ನಾನು ಕಂಪ್ಲೇಂಟ್ ಕೂಡ ಕೊಡ್ತಾ ಇದ್ದೀನಿ. ಮತ್ತು ಈ ಒಂದು ಮಾಹಿತಿ ಕೂಡ ನನ್ನ ಜನಸಾಮಾನ್ಯರಿಗೆ, ನನ್ನ ಸ್ನೇಹಿತರಿಗೆ, ಯಾರ್ಯಾರಿಗೆ ನನ್ನ ಒಂದು ನಂಬರಿಂದ ಈ ಒಂದು APK file forward ಆಗಿದೆ, ಸೊ ಅದನ್ನು ನಾನು ಕಳಿಸಿಲ್ಲ, ಬದಲಾಗಿ ಆ ಒಂದು ಆ್ಯಪ್ ಹ್ಯಾಕ್ ಮಾಡಿ ಆ ಒಂದು ನಂಬರಿಂದ ಫಾರ್ವರ್ಡ್ ಆಗಿರುತ್ತೆ. ಇದೇ ರೀತಿಯಾಗಿ ಹಲವಾರು ಜನರಿಗೆ ಈ ಥರದ ಮೋಸ ಆಗಿದೆ. ಆದರೆ ಅದು ಹೇಳಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ಒಂದು ಭಾವನೆ ನಮಗೆ ಇಲ್ಲಿ ಆದಾಗ ಮಾತ್ರ ಗೊತ್ತಾಗ್ತಾ ಇದೆ. ಅದಕ್ಕೆ ನಾನು ತಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಇಂತಹ APK file ಆ್ಯಪ್ಗಳು ಎಷ್ಟು ಮೆಸೇಜ್ಗಳು ಬಂದಾಗ ಅದನ್ನು ಡಿಲೀಟ್ ಮಾಡಿ ಮತ್ತೆ ತಿಳಿದವರಿಗೆ ಅದರ ಮಾಹಿತಿಯನ್ನು ಕೊಡಿ ಮತ್ತು ನೀವು ಸುರಕ್ಷಿತವಾಗಿರಿ ಮತ್ತು ಬೇರೆಯವರಿಗೂ ಸುರಕ್ಷಿತವಾಗಿರಿ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಡುತ್ತಾ ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಅಲ್ಲ ಸರ್, ನಿಮ್ಮ ಗ್ರೂಪಿಂದ CSC government official ಅಂತೇಳಿ ಆ್ಯಪ್ ಹೋಗಿದೆ ಅಂದಮೇಲೆ ಆ ರೀತಿಯಿಂದಾಗಿ ಮಾನ್ವಿ ತಾಲೂಕಲ್ಲಿ ಅಥವಾ ರಾಯಚೂರು ಜಿಲ್ಲೆಯಲ್ಲಿ ಏನಾದರೂ ಹಣ ಕಳೆದುಕೊಂಡಿರ್ತಕ್ಕಂಥ ಉದಾಹರಣೆಗಳು ಅಥವಾ ಉಲ್ಲೇಖಗಳು ದಾಖಲಾಗಿದೆ ಸರ್?
ಇದಕ್ಕಿಂತ ಮುಂಚೆ ನಮ್ಮ ಫ್ರೆಂಡ್ಸ್ಗಳಲ್ಲಿ ಡೈರೆಕ್ಟಾಗಿ OTP ಕೇಳಿ, ತಪ್ಪು ಮಾಹಿತಿ ಕೇಳಿ ಅದು ಹಣ ವಂಚನೆ ಆಗಿದೆ ಅಂತಕ್ಕಂಥ ಒಂದು ಘಟನೆಗಳು ನಡೆದಿರ್ತವೆ. ಆದರೆ ಇದು ಹೊಸದಾಗಿ ಯಾವುದೇ OTP ಕೇಳಲಾರ್ದೇನೆ ಅದು APK file direct government official ಅಂತ ಬಂದಾಗ ನಾವು ಸಾಮಾನ್ಯವಾಗಿ ಏನಾದರೂ ಸ್ಕೀಮ್ಗಳು ಇರಬಹುದು ಅಂತಕ್ಕಂಥ ಒಂದು ನಾವು ಯೋಚನೆಯಿಂದ ಅದನ್ನು ಓಪನ್ ಮಾಡಿರ್ತೀವಿ. ಆದರೆ ಓಪನ್ ಮಾಡಿದಾಗ ಸೀದಾ ಅದು ಬ್ಯಾಂಕ್ ಅಕೌಂಟು ಡೀಟೇಲ್ಸ್ ಕೇಳಿದಾಗ ನಾವು ಸ್ವಲ್ಪ ಯೋಚನೆ ಮಾಡಿ ಅದು ನಾವು ಅದನ್ನು ಅವಾಯ್ಡ್ ಮಾಡಿದ್ವಿ. ಅವಾಯ್ಡ್ ಮಾಡಿದರೂ ಕೂಡ 24 ತಾಸುಗಳಲ್ಲಿ ಮತ್ತೆ ನಮ್ಮ ವಾಟ್ಸಪ್ ಹ್ಯಾಕ್ ಆಗುತ್ತೆ. ಅದರ ಜೊತೆಯಲ್ಲಿ ಬೇರೆ ನಮ್ಮ ಸಂಪರ್ಕದಲ್ಲಿರುವಂಥ ಎಲ್ಲ ಗ್ರೂಪ್ಗಳಿಗೆ ಆ ಒಂದು ಮೆಸೇಜ್ ಹೋಗುತ್ತೆ ಅಂತಂದರೆ ಇದು ನಮಗೆ ತಿಳಿತಾ ಇಲ್ಲ. ಇದಕ್ಕೆ ಏನಾದರೂ ಕಾನೂನು ವ್ಯವಸ್ಥೆ ಆಗಬೇಕು ಅಂತಕ್ಕಂಥದ್ದು ನಮ್ಮದು ಬೇಡಿಕೆ.